ಇನ್ನು ನಟ ಉಮೇಶ್ ಅವರ ಸ್ಥಿತಿ ಕಂಡು ನಿಜಕ್ಕೂ ಒಂದು ಆಘಾತಕಾರಿಯಾಗಿದೆ. ಮತ್ತು ಉಮೇಶ್ ಅವರು ಇನ್ನಿಲ್ವಾ, ಏನಾಗಿದೆ ಎಂಬ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ಉಮೇಶ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಮಟ್ಟಿಗೆ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ನಟ ಉಮೇಶ್ ಅವರು ಚಿತ್ರರಂಗದಲ್ಲಿ ಹೆಸರು ಮಾಡಿರುವಂಥ ಅತಿ ದೊಡ್ಡ ಹಿರಿಯ ಕಲಾವಿದ ಹಾಗೂ ಹಿರಿಯ ನಟ ಅಂತಲೂ ಕೂಡ ಅದನ್ನು ಹೇಳ್ಬೋದು. ಎಂಥ ಅತಿ ದೊಡ್ಡ ಹಿರಿಯ ನಟನ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಮಟ್ಟಿಗೆ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ನಟ ಉಮೇಶ್ ಅವರು ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕ ನಟ ಅಂತ ಹೇಳ್ಬೋದು. ಸುಮಾರು 850ಕ್ಕೂ ಸಿನಿಮಾಗಳ ಅಭಿನಯಿಸಿದಂಥವರಿಗೆ ಲಿವರ್ ಕ್ಯಾನ್ಸರ್ನಿಂದ ಬಳಲ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಸದ್ಯಕ್ಕೆ ಲಿವರ್ ಕ್ಯಾನ್ಸರ್ನಿಂದ ಬಳಲ್ತಿರುವಂಥ ಈ ಖ್ಯಾತ ನಾಯಕ ನಟನ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳಲಾಗುತ್ತೆ. ಮತ್ತು ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಅವರು ಕ್ಯಾನ್ಸರ್ನಿಂದ ಬಳಲ್ತಿದ್ದರು, ಸದ್ಯ ಅವ್ರಿಗೆ ಇನ್ನಿಲ್ಲ ಅಂತಲೂ ಕೂಡ ಸುಳ್ಳು ಸುದ್ದಿಗಳನ್ನು ಹರಿದಾಡಿಸಿದರು. ಸದ್ಯ ಅವರು ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಅವರ ಚಿಕಿತ್ಸೆಗೆ ಏನು ಸಹಾಯ ಬೇಕು ಎಲ್ಲದನ್ನು ಕೂಡ ನಮ್ಮ ಕಡೆಯಿಂದ, ನಮ್ಮ ನಟ ನಟಿಯರ ಚಿತ್ರರಂಗದಿಂದ ಏನಾಗುತ್ತೋ ಎಲ್ಲದನ್ನು ಸಹ ಮಾಡ್ತೀವಿ. ದಯವಿಟ್ಟು ಅವ್ರನ್ನ ಆರಾಮಾಗಿ ಬರೋ ಥರ ಮಾಡಿ, ಮೊದಲಿನಂತೆ ಅವ್ರನ್ನ ಮಾಡಿಕೊಡಿ ಅಂತ ಕೂಡ ವೈದ್ಯರ ಬಳಿ ಮನವಿ ಮಾಡಿದ್ದಾರಂತೆ ಇಡೀ ಕನ್ನಡ ಚಿತ್ರರಂಗದ ದೊಡ್ಡ ಕಲಾವಿದರು. ಸದ್ಯ ಹೀಗಾಗಿ ಚಿಕಿತ್ಸೆಯನ್ನು ಈಗ ನಡೀತಾ ಇದೆ ಅಂತ.